Karnataka ಇಂದು ಎರಡು ಬಿರುಗಾಳಿಗಳ ನಡುವೆ ನಿಂತಿದೆ. ಒಂದರ ಹೆಸರು ರಾಜಕೀಯ, ಮತ್ತೊಂದು ಹೆಸರು Cinema. ಒಂದ್ ಕಡೆ CM ಸ್ಥಾನಕ್ಕಾಗಿ ನಡೀತಾ ಇರುವಂತಹ ನಿಗೂಢ, ತೀವ್ರ, ಅಪಾರ ಒತ್ತಡದ ಕುರ್ಚಿ ಕಿತ್ತಾಟ, ಮತ್ತೊಂದು ಕಡೆ ಜೈಲಿನಲ್ಲಿದ್ರೂ ಕೂಡ ಕನ್ನಡ ಚಿತ್ರರಂಗದ ನಾಡಿಯನ್ನ ಹಿಡಿದುಕೊಂಡಿರುವಂತಹ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಡೆವಿಲ್ ಚಿತ್ರದ ಅಬ್ಬರ. ರಾಜ್ಯ ಸರ್ಕಾರದ ಒಳಗಿನ ರಾಜಕೀಯ ಸಮೀಕರಣಗಳು ಬದಲಾಗುವ ಹಂತಕ್ಕೆ ಬಂದಿರುವಾಗ ಚಿತ್ರರಂಗದಲ್ಲಿ ಅಭಿಮಾನಿಗಳ ಸಂಭ್ರಮ, ಕ್ರೇಜ್ ಹುಟ್ಟಾಕಿದೆ. ಬೆಳಗ್ಗೆ ಎದ್ದು ಸುದ್ದಿಯನ್ನ ನೋಡಿದ್ರೂ ಕೂಡ ಇದೇ ಎರಡು ವಿಷಯಗಳು ಮಾರುಕಟ್ಟೆಗಳಲ್ಲಿ, ಬಸ್ಗಳಲ್ಲಿ, ಊಟದ ಅಂಗಡಿಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕರ್ನಾಟಕದ ಮಾತು ಇದೀಗ ಒಂದೇ: ರಾಜಕೀಯದಲ್ಲಿ ಯಾರು CM, Cinema ಜಗತ್ತಿನಲ್ಲಿ ಕಿಂಗ್ ಯಾರು ಅನ್ನೋದು. ರಾಜ್ಯದ ವಾತಾವರಣವೇ ಬದಲಾಗುವ ಮಟ್ಟಿಗೆ ಇವೆರಡು ಇಂದು ಒಟ್ಟಿಗೆ ಹೈಪ್ ಅನ್ನ ಕ್ರಿಯೇಟ್ ಮಾಡಿವೆ. ಟಗರು ಸಿದ್ದರಾಮಯ್ಯ ಮತ್ತು ಬಂಡೆ ಡಿಕೆ ಶಿವಕುಮಾರ್ CM ಕುರ್ಚಿಗಾಗಿ ಕಿತ್ತಾಟ ನಡೆಸುತ್ತಿದ್ದಾರೆ. ಅಲ್ಲದೆ ಸಿದ್ದು ತಮ್ಮ ನಂತರ ಪರಮೇಶ್ವರ್ ಅವರ ಹೆಸರನ್ನ ಮುಂದಿಟ್ಟಿದ್ರು. ಆದ್ರೆ ಎಲ್ಲರೂ ಬೆಚ್ಚಿ ಬೀಳೋ ಹಾಗೆ ರಾಜ್ಯದ ಜನರೇ CM ಸ್ಥಾನಕ್ಕಾಗಿ ಮತ್ತೊಂದು ಹೆಸರನ್ನ ಮುಂದಿಟ್ಟಿದ್ದಾರೆ. ಹಾಗಾದ್ರೆ ಯಾವುದು ಆ ಹೆಸರು, ಏನ್ ಕತೆ? ಬನ್ನಿ ಈ ವಿಡಿಯೋದಲ್ಲಿ ವಿವರವಾಗಿ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಒಂದು ಕಡೆ CM ಕುರ್ಚಿ ಕಿತ್ತಾಟ ಜೋರಾಗಿದ್ರೆ ಮತ್ತೊಂದು ಕಡೆ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಹೊಸ Cinema devil ಅಬ್ಬರಿಸಿ ಬೊಬ್ಬಿರಿದಿದೆ. ಚಳಿಗಾಲದ ಅಧಿವೇಶನದಲ್ಲೂ ಕೂಡ ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತು ಚರ್ಚೆ ಮಾಡುವುದನ್ನ ಬಿಟ್ಟು ಕುರ್ಚಿ ಕಿತ್ತಾಟದಲ್ಲೇ ಇದ್ದಾರೆ. ರಾಜಕೀಯ ನಾಯಕರ ಗಮನ ಈಗ ಒಂದೇ, ಮುಂದಿನ ಮುಖ್ಯಮಂತ್ರಿಯ ಸ್ಥಾನ ಯಾರಿಗೆ ಅನ್ನೋದು. CM ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರು CM ಸ್ಥಾನಕ್ಕಾಗಿ ಪೈಪೋಟಿ ನಡೆಸಿದ್ದಾರೆ. ಸಿದ್ದರಾಮಯ್ಯ ತಾವು ಹೋದ ಮೇಲೆ ಯಾರು CM ಆಗಬೇಕು ಎಂಬ ಪ್ರಶ್ನೆಗೆ CM ಸ್ವತಃ ಪರಮೇಶ್ವರ್ ಅವರ ಹೆಸರನ್ನ ಹೇಳಿ ಅವರೇ ಸೂಕ್ತ ಅಂತ ಹೇಳಿದ್ದಾರೆ. ಇದನ್ನ ಕೇಳ್ತಾ ಇದ್ದಂತೆ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಸಿದ್ದು ಹಾಗೂ ಡಿಕೆ ಇಬ್ಬರು ಪಕ್ಷದ ಒಳಗಿನ ಬಣಗಳನ್ನ ಕಟ್ಟಿಕೊಂಡು ತಮ್ಮ ತಮ್ಮ ತಂಡಗಳ ಮೂಲಕ ಪವರ್ ಪ್ಲೇ ಆಡ್ತಿದ್ದಾರೆ. ಎಂಎಲ್ಎಗಳು, ಎಂಪಿಗಳು, ಸಚಿವರು, ಪಕ್ಷದ ಹಿರಿಯ ನಾಯಕರು ಎಲ್ಲರೂ ಯಾರ ಬಣ ಯಾವಾಗ ಬದಲಾಗುತ್ತೆ ಅಂತ ಗಾಬರಿಯಾಗಿರುವಂತಹ ಹಂತಕ್ಕೆ ಈಗ ರಾಜಕೀಯ ಹೋಗಿದೆ. ಇದೊಂದು ಕೇವಲ ಅಧಿಕಾರದ ರಾಜಕೀಯವಲ್ಲ, ಇದು ಪಕ್ಷದ ಭವಿಷ್ಯದ ಸಮತೋಲನವನ್ನ ತೀರ್ಮಾನಿಸುವ ಗೇಮ್. ಈ ನಡುವೆ CM ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆ ಕೊಟ್ರೆ ಸಾಕು, ರಾಜ್ಯ ರಾಜಕೀಯದ ಟೈಟಲ್ ಟ್ರ್ಯಾಕ್ ಬದಲಾಗಿ ಬಿಡುತ್ತೆ. ನನ್ನ ನಂತರ ಸೂಕ್ತ CM ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅನ್ನುವ ಒಂದು ಮಾತು ಇದ್ದಂತಹ ಈಗ ರಾಜಕೀಯ ಹಗ್ಗ ಜಗ್ಗಾಟದ ಮೇಲೆ ಪೆಟ್ರೋಲ್ ಸುರಿದಂತೆಯಾಗಿದೆ. ಈ ಹೆಸರು ಹೊರಬಂದ ತಕ್ಷಣ ಡಿಕೆ ಬಣಕ್ಕೆ ದೊಡ್ಡ ಶಾಕ್ನ ಅಲೆ ಎದ್ದಿದೆ. ಸಿದ್ದರಾಮಯ್ಯ ಬಣದಲ್ಲೂ ಕೂಡ ಕೆಲವರಿಗೆ ಇದು ಸೀರಿಯಸ್ ಅಚ್ಚರಿ. ಈಗ ಪಕ್ಷದೊಳಗೆ ಡಿಕೆ ವರ್ಸಸ್ ಪರಂ ವರ್ಸಸ್ ಸಿದ್ದು ಲೆಗಸಿ ಅನ್ನೋದು ಈಗ ತ್ರಿಕೋನ ಪೈಪೋಟಿ ತಲೆ ಎತ್ತಿದೆ.
ಆದ್ರೆ ಈ ನಡುವೆ CM ಸ್ಥಾನಕ್ಕಾಗಿ ರಾಜ್ಯದ ಜನರೇ ಮತ್ತೊಂದು ಹೆಸರನ್ನ ಮುಂದಿಟ್ಟಿದ್ದಾರೆ. ಈ ವಿಷಯ ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ಇಂದು ಕರ್ನಾಟಕದಲ್ಲಿ ಹೊತ್ತಿ ಉರಿತಾ ಇರುವಂತಹ ಒಂದೇ ಒಂದು ಸುದ್ದಿ ಚಾಲೆಂಜಿಂಗ್ ಸ್ಟಾರ್ Darshan ಅಭಿನಯದ ಡೆವಿಲ್ ಸಿನಿಮಾದ ರಿಲೀಸ್. ಹೌದು, ರಾಜ್ಯಾದ್ಯಂತ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. Darshan ಅವರಿಗೆ ಈ ಬಾರಿ ಡೆವಿಲ್ ಸಿನಿಮಾ ರಿಲೀಸ್ ಬಹಳ ಮಹತ್ತರವಾಗಿತ್ತು. ಕಾರಣ, ಅವರು ಇನ್ನು ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲಿನಲ್ಲಿರುವುದರಿಂದ ಸಿನಿಮಾಗೆ ಪ್ರಚಾರ ಮಾಡೋದೇ ದೊಡ್ಡ ಸವಾಲಾಗಿತ್ತು. ಪ್ರಚಾರ ಮಾಡೋ ಅವಕಾಶ, ಶೋಗಳನ್ನ ಅನೌನ್ಸ್ ಮಾಡೋ ಸೌಲಭ್ಯ ಯಾವುದು Darshan ಅವರಿಗೆ ಸಾಧ್ಯವಾಗಲಿಲ್ಲ. ಆದ್ರೂ ಕೂಡ ದರ್ಶನ್ಗಾಗಿ Darshan ಅಭಿಮಾನಿಗಳು ಮುಂದೆ ನಿಂತಿದ್ದಾರೆ. ಬ್ಯಾನರ್, ಫ್ಲೆಕ್ಸ್, ಸೋಷಿಯಲ್ ಮೀಡಿಯಾ ಪ್ರಚಾರವನ್ನ ಅವರ ಪತ್ನಿ ವಿಜಯಲಕ್ಷ್ಮಿ ತಮ್ಮ ಕೈಗೆತ್ತಿಕೊಂಡ್ರು. ಜೊತೆಗೆ Darshan ಫ್ಯಾನ್ಸ್ ಸಾಥ್ ನೀಡಿದ್ದಾರೆ. ಓವರ್ ಆಲ್ ಹೇಳೋದಾದ್ರೆ ಕೇವಲ ಅಭಿಮಾನಿಗಳೇ ಚಿತ್ರಕ್ಕೆ ಹೈಪ್ ಕೊಟ್ಟಿದ್ದಾರೆ. ಇನ್ನು ನಾಯಕರು ತಮ್ಮ ತಮ್ಮ ಬಣಗಳಲ್ಲಿ ಕುಳಿತು ರಾಜಕೀಯ ಗಣಿತ ಹಾಕ್ತಾ ಇದ್ರೆ ಜನ ಮಾತ್ರ ಸಂಪೂರ್ಣ ಬೇರೆ ರೀತಿ ಯೋಚಿಸುತ್ತಿದ್ದಾರೆ. ರಾಜ್ಯದ ಜನರ ಮಾತು ಇಂದು ಸಿನಿಮಾದ ಜೊತೆ ಜೋಡಿಕೊಂಡಿದೆ. ಹೌದು, ಮುಂದಿನ CM Darshan, ಮುಂದಿನ CM Darshan ಅನ್ನೋ ಘೋಷಣೆ ಜೋರಾಗಿ ಕೇಳಿ ಬರ್ತಾ ಇದೆ. ಇದು ರಾಜಕೀಯ ಪಕ್ಷದೊಳಗಿನ ಬಣದ ಬದಲಾಗುವುದರಿಂದ ಬಂದಂತಹ ಟ್ರೆಂಡ್ ಅಲ್ಲ, ಇದು ಥಿಯೇಟರ್ಗಳಿಂದ ಹೊರಬಂದಂತಹ ಅಭಿಮಾನಿಗಳ ಗರ್ಜನೆಯಿಂದ ಹುಟ್ಟಿದ ಘೋಷಣೆ. ಹಾಗಂತ ಇದು ಟ್ರೋಲಿಂಗ್ ಅಲ್ಲ, ಜನರು ಹಾರ್ಟ್ಫುಲ್ ಆಗಿ ಹೇಳ್ತಾ ಇರುವಂತಹ ಮಾತು. ರಾಜ್ಯದ ಯುವಕರು, ಅಭಿಮಾನಿಗಳು, ನೆಟ್ಟಿಗರು ಎಲ್ಲರೂ ಇಂದು Darshan ಹೆಸರನ್ನೇ ರಾಜಕೀಯ ಚರ್ಚೆಗೆ ಎಳೆದಿದ್ದಾರೆ. ಇದು ಕನ್ನಡ ಸಿನಿಮಾದ ಗೆಲುವ ಅಥವಾ Darshan ಅವರ ವ್ಯಕ್ತಿತ್ವದ ಪ್ರಭಾವವ ಅಥವಾ ಜನರು ರಾಜಕೀಯದಿಂದ ಬೇಸತ್ತಿರುವಂತಹ ಸಂಕೇತವ? ಇದು ಈಗ ಚರ್ಚೆಯ ವಿಷಯವಾಗಿದೆ. ಇನ್ನೊಂದು ಕಡೆ ಚಾಲೆಂಜಿಂಗ್ ಸ್ಟಾರ್ Darshan ಅಭಿನಯದ ಡೆವಿಲ್ ಸಿನಿಮಾ ಇದೀಗ ಅಬ್ಬರಿಸ್ತಾ ಇದೆ. ಬೆಳಗ್ಗೆ ಆರು ಗಂಟೆಯ ಪ್ರದರ್ಶನಕ್ಕೆ ಜನ ಮುಂಜಾನೆ ನಾಲ್ಕು ಗಂಟೆಯಿಂದಾನೇ ಥಿಯೇಟರ್ ಬಾಗಿಲು ಬಳಿ ಪಟಾಕಿ ಸಿಡಿಸೋದು, ಪೋಸ್ಟರ್ಗಳಿಗೆ ಹಾಲು ಸುರಿಯುವಂತಹ ಸಂಪ್ರದಾಯ, ಡೊಳ್ಳು ಎಲ್ಲವೂ ಕಂಡು ಬಂದಿದೆ. ಸಿನಿಮಾದ ರಿಲೀಸ್ ಮಾತ್ರವಲ್ಲ, ಇದೊಂದು ಜನರ ಭಾವನೆ. ಒಂದು ನಟನ ಮೇಲಿನ ಪ್ರೀತಿ ಎಷ್ಟು ದೊಡ್ಡದಾಗಿರಬಹುದು ಅನ್ನೋದಕ್ಕೆ ನೇರ ಉದಾಹರಣೆ. Darshan ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ಯಾರಿಗೂ ಸಿನಿಮಾಗೆ ಹೈಪ್ ಬರೋದಿಲ್ಲ ಅನ್ನುವುದು ಸಾಮಾನ್ಯವಾದಂತಹ ಲಾಜಿಕ್. ಆದ್ರೆ Darshan ಪ್ರಕರಣದಲ್ಲಿ ಅದು ವಿರುದ್ಧವಾಗಿದೆ. ಅವರಿಗೆ ಪ್ರಚಾರ ಮಾಡೋಕೆ ಅವಕಾಶ ಇರಲಿಲ್ಲ, ಪತ್ರಿಕಾಗೋಷ್ಠಿ ಮಾಡಲಿಲ್ಲ ಮತ್ತು ಸೋಷಿಯಲ್ ಮೀಡಿಯಾ ಪೋಸ್ಟರ್ಗಳನ್ನೇ ಹಾಕಲಿಲ್ಲ. ಆದರೆ ಅಭಿಮಾನಿಗಳು ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ Darshan ಅವರ ಪರವಾಗಿ ಪ್ರಚಾರವನ್ನ ಮಾಡಿದ್ದಾರೆ. ಇದು ಅಭಿಮಾನಿಗಳ ಕಡೆಯಿಂದ ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋ ಭಾವನಾ ಚಳುವಳಿ.
ಆದರೆ ಈ ಸಿನಿಮಾದಲ್ಲಿ ಎಲ್ಲರಿಗಿಂತ ಹೆಚ್ಚು ಚರ್ಚೆಯಾಗ್ತಾ ಇರುವುದು ಒಂದೇ ಒಂದು ಸೀನ್, ದರ್ಶನ್ ರಾಜಕೀಯಕ್ಕೆ ಎಂಟ್ರಿ ಕೊಡುವುದು. ಸಿನಿಮಾದಲ್ಲಿರುವಂತಹ ಆ ದೃಶ್ಯ ಅಭಿಮಾನಿಗಳ ಮನಸ್ಸಿನಲ್ಲಿ ಲಿಟ್ರಲಿ ಸಿಡಿದು ಬಿದ್ದಂತಹ ಬಾಂಬ್ ಆಗಿದೆ. ಇನ್ನು ಥಿಯೇಟರ್ ಹೊರಗೆ ಬಂದಂತಹ ಅಭಿಮಾನಿಗಳು ಮುಂದಿನ CM Darshan ಅಂತ ಕೂಗಿಕೊಂಡು ಸಂತೋಷವನ್ನ ಆಚರಿಸಿದ್ದಾರೆ. ಈ ಘೋಷಣೆ ಈಗ ರಾಜಕೀಯಕ್ಕೂ ತಲುಪಿದೆ. ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ, ರಾಜಕೀಯ ವಲಯದಲ್ಲೂ ಈಗ ಒಂದೇ ಒಂದು ಪ್ರಶ್ನೆ, ದರ್ಶನ್ ನಿಜವಾಗಿಯೂ ರಾಜಕೀಯಕ್ಕೆ ಬರ್ತಾರಾ ಅನ್ನೋದು. ಈಗ ಅಭಿಮಾನಿಗಳು ತಮಿಳು ನಟ ವಿಜಯ್ ಅವರ ಉದಾಹರಣೆಗಳನ್ನ ಕೊಡ್ತಿದ್ದಾರೆ. ವಿಜಯ್ ಸಿನಿಮಾಗಳಲ್ಲಿದ್ದಂತಹ ಖ್ಯಾತಿಯಿಂದ ನೇರವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಪಕ್ಷವನ್ನೇ ಸ್ಥಾಪಿಸಿದಂತೆ ದರ್ಶನ್ ಕೂಡ ಜೈಲಿನ ನಂತರ ರಾಜಕೀಯ ಪ್ರವೇಶ ಮಾಡುವ ಸಾಧ್ಯತೆ ಬಗ್ಗೆ ಊಹಾಪೋಹಗಳು ಹೆಚ್ಚುತ್ತಾ ಇವೆ. ಯಾಕಂತಂದ್ರೆ ಹಲವಾರು ಸ್ವಾಮೀಜಿಗಳು ಹಿಂದಿನಿಂದಾನೇ ದರ್ಶನ್ ಮುಂದಿನ ರಾಜಕೀಯದ ನಾಯಕ ಅಂತ ನುಡಿದಿದ್ರು. ಡೆವಿಲ್ ಸಿನಿಮಾದಲ್ಲಿನ ರಾಜಕೀಯ ಟಚ್ ಅದಕ್ಕೆ ಬೆಂಕಿ ಹಚ್ಚಿದಂತಾಗಿದೆ. ಇನ್ನು CM ಸ್ಥಾನಕ್ಕಾಗಿ ರಾಜಕೀಯ ಹೋರಾಟ ಮುಂದುವರಿತಾನೇ ಇದೆ. ಆದ್ರೆ ಈ ಎಲ್ಲದರ ನಡುವೆ ರಾಜ್ಯದ ಜನ ಇಂದು ಕೇಳ್ತಾ ಇರುವಂತಹ ಪ್ರಶ್ನೆ, ದರ್ಶನ್ ನಿಜವಾಗಿಯೂ ಮುಂದಿನ ರಾಜಕೀಯ ನಾಯಕನ? ಸಿನಿಮಾದ ರೀಲ್ ಸೀನ್ ನಿಜ ಜೀವನದ ರಿಯಾಲಿಟಿ ಆಗತ್ತಾ? ಅಭಿಮಾನಿಗಳ ಹಂಬಲದ ಗುಡುಗು ಯಾರಿಗೆ ತಲುಪತ್ತೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಇವತ್ತು ಎರಡು ಕ್ಷೇತ್ರಗಳಲ್ಲಿ ಅಂದ್ರೆ ರಾಜಕೀಯದಲ್ಲೂ ಚಿತ್ರರಂಗದಲ್ಲೂ ಇದೇ ಪ್ರಶ್ನೆ ಓಡಾಡ್ತಾ ಇದೆ. ಇಂದಿನ ದಿನ ಕರ್ನಾಟಕದ ಇತಿಹಾಸದಲ್ಲಿ ಉಳಿಯುವ ದಿನ. ಒಂದೆಡೆ CM ಕುರ್ಚಿಯನ್ನ ಸುತ್ತುವ ರಾಜಕೀಯ ನಾಟಕ, ಮತ್ತೊಂದೆಡೆ ದರ್ಶನ್ ಅಭಿಮಾನಿಗಳ ಸಂಭ್ರಮದಿಂದ ಹೊತ್ತಿ ಉರಿತಾ ಇರುವಂತಹ ಚಿತ್ರರಂಗ. ರಾಜ್ಯ ಯಾವ ದಿಕ್ಕಿಗೆ ತಿರುಗ್ತಾ ಇದೆ? ರಾಜಕೀಯ ಸ್ಫೋಟವಾಗತ್ತಾ? ಅಭಿಮಾನಿಗಳ ಮಾತು ನಿಜವಾಗತ್ತಾ? ಇದಕ್ಕೆ ಉತ್ತರ ಮುಂದಿನ ದಿನಗಳೇ ಕೊಡ್ಲಿವೆ. ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.